ಹಾಯ್ ಎಲ್ಲ ನನ್ನ ಸ್ನೇಹಿತರಿಗೆ ಕೂಡ ನಮಸ್ಕಾರ. ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ ಅವಲಕ್ಕಿ ಉಪ್ಪಿಟ್ಟು ಯಾವ ರೀತಿ ಮಾಡುವುದಂತ ನೋಡೋಣ. ಹಾಗೆ ನನ್ನ ಚಾನಲ್ನ ವೀಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಬೆಳಗಿನ ಜಾವ ತಿಂಡಿಗಂತೂ ಈ ಅವಲಕ್ಕಿ ಉಪ್ಪಿಟ್ಟು ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ, ಆದರೆ ನಾನಿವತ್ತು ಒಂದು ರೀತಿಯಲ್ಲಿ ಮಾಡ್ತೇನೆ, ಅದನ್ನು ನಿಮಗೂ ತಿಳಿಸಿಕೊಡ್ತೇನೆ. ತುಂಬ ಸುಲಭವಾಗಿದೆ. ಮೊದಲಿಗೆ ನಾನು ದಪ್ಪ ಅವಲಕ್ಕಿಯನ್ನು ತಗೊಂಡು ಒಂದೆರಡು ಮೂರು ಸಲ ಅದನ್ನು ನೀರಲ್ಲಿ ತೊಳೆದು ಗಟ್ಟಿಯಾಗಿ ನೀರು ಹೋಗುವ ತನಕ ಹಿಂಡಿ ಈ ಥರ ಇಟ್ಕೊಂಡಿರ್ತೇನೆ ನೋಡಿ. ಯಾಕೆ ಈ ಥರ ಇಟ್ಕೊಳ್ಳೋದು ಅಂತ ಹೇಳಿದರೆ ಅದು ಫುಲ್ ಡ್ರೈ ಡ್ರೈ ಆಗಿ ಬರಬೇಕು. ಇವಾಗ ಎರಡು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದರ ಜೊತೆಗೆ ಒಂದೆರಡು ಕಾಯಿ ಮೆಣಸನ್ನು ತಗೊಂಡಿದ್ದೇನೆ, ಅಂದರೆ ಹಣ್ಣಾದ ಮೆಣಸನ್ನು ತಗೊಂಡಿದ್ದೇನೆ. ನೋಡಿ, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ನೋಡಿ ತಗೊಳ್ಬೇಕು ನೀವು. ಮತ್ತು ಟೊಮೆಟೊ ಒಂದೆರಡು ಟೊಮೆಟೊವನ್ನು ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ನಿಂಬೆ ರಸ, ನಿಂಬೆಯನ್ನು ಹಿಂಡಿ ಅದರ ರಸನ ತೆಗೆದಿಟ್ಕೊಬೇಕು. ಆದಮೇಲೆ ಕೊತ್ತಂಬರಿ ಸೊಪ್ಪು ನೋಡಿ ಇಷ್ಟು. ಆಮೇಲೆ ಜೀರಿಗೆ, ಸಾಸಿವೆ ಮತ್ತು ಅರಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಎಲೆಯನ್ನು ಹಾಕಬೇಕು. ಇವಾಗ ಈರುಳ್ಳಿ ಮತ್ತು ಹಣ್ಣು ಮೆಣಸನ್ನು ಹಾಕಿ ಚೆನ್ನಾಗಿ ತಿರುಗಿಸಬೇಕು ನೋಡಿ. ಇದು ಸ್ವಲ್ಪ ಬೇಯ್ತಾ ಬಂದ ಹಾಗೆ ಅದಕ್ಕೆ ಟೊಮೆಟೊವನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ಸ್ವಲ್ಪ ಉಪ್ಪನ್ನು ಹಾಕಬೇಕು, ಅದು ಬೇಯಲಿಕ್ಕೋಸ್ಕರ ಮಾತ್ರ. ಇವಾಗ ಫುಲ್ಲು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನಿಂಬೆ ರಸ ಮತ್ತು ಅರಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಇದೀಗ ಫುಲ್ ಬೇಯ್ದ ನಂತರ ನಾವು ಇದು ನೆನೆಸಿ ಮತ್ತು ಹಿಂಡಿ ಇಟ್ಕೊಂಡಿರುವಂತಹ ಅವಲಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಫುಲ್ ಆ ಮಸಾಲೆ ಏನಿದೆ ಫುಲ್ ಅವಲಕ್ಕಿಗೆ ಬರುವ ಹಾಗೆ ಮಿಕ್ಸ್ ಮಾಡಬೇಕು ನೋಡಿ. ಈಗ ನಾವು ಮಿಕ್ಸ್ ಮಾಡಿದ ಆ ನಂತರ ಅದನ್ನು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟು ಪುನಃ ಬಿಸಿ ಮಾಡಬೇಕು ನೋಡಿ ಈ ಥರ. ನೋಡಿ, ಈಗ ಫೈನಲ್ ಆಗಿ ಅವಲಕ್ಕಿ ಉಪ್ಪಿಟ್ಟು ಏನಿದೆ ಈ ಥರ ರೆಡಿಯಾಗಿದೆ ನೋಡಿ. ಟೇಸ್ಟ್ ಕೂಡ ಸೂಪರ್ ಆಗಿದೆ. ನೀವು ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಟ್ರೈ ಮಾಡಲಿಕ್ಕೆ ಹೇಳಿ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಆಗಿ.